ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಹೈದರಾಬಾದ್ನ ವಿಜಯಲಕ್ಷ್ಮಿ. ಎರಡು ಸಾವಿರದ ನಾಲ್ಕರಲ್ಲಿ ನನ್ನ ಎಡ ಶ್ವಾಸಕೋಶದಲ್ಲಿ ಅಸಹನೀಯ ನೋವು ಮತ್ತು ಸೋಂಕು ಉಂಟಾಯಿತು. ನನಗೆ ಬಲವಾದ ಕೆಮ್ಮು ಮತ್ತು ಪಕ್ಕೆಲುಬಿನಲ್ಲಿ ತೀವ್ರ ನೋವಿದ್ದು ನಡೆಯಲು ಸಹ ಸಾಧ್ಯವಾಗದಂತಾಗಿತ್ತು. ವೈದ್ಯರು ಪರೀಕ್ಷಿಸಿ ಕೆಲವು ಔಷಧಿಗಳನ್ನು ನೀಡಿದರು. ಅವು ಪರಿಣಾಮಕಾರಿಯಾಗಲಿಲ್ಲ. ದೈವ ಕೃಪೆಯಿಂದ ನಾನು ಶ್ರೀ ಅಮ್ಮನವರ ವೈಯಕ್ತಿಕ ದರ್ಶನ ಪಡೆದು ಕಷ್ಟವನ್ನು ವಿವರಿಸಿ ಪ್ರಾರ್ಥಿಸಿದೆ. ಶ್ರೀ ಅಮ್ಮನವರು ಆಶೀರ್ವದಿಸಿದರು. ಕೇವಲ ಹತ್ತು ದಿನಗಳೊಳಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡೆ. ಮುಂದಿನ ವರ್ಷ ಬಲ ಶ್ವಾಸಕೋಶದಲ್ಲಿಯೂ ಇದೇ ತೊಂದರೆ ಉಂಟಾಯಿತು. ಆಗಲೂ ಶ್ರೀ ಅಮ್ಮನವರ ವೈಯಕ್ತಿಕ ದರ್ಶನಕ್ಕೆ ತೆರಳಿ ಆಶೀರ್ವಾದ ಕೋರಿದೆ. ಆ ದರ್ಶನದ ಹತ್ತು ದಿನಗಳ ಒಳಗೆ ಮತ್ತೆ ಸಂಪೂರ್ಣವಾಗಿ ಚೇತರಿಸಿಕೊಂಡೆ. ಎರಡು ಸಾವಿರದ ಆರರಲ್ಲಿ ನಾವು ಇಥಿಯೋಪಿಯಾದಲ್ಲಿ ವಾಸಿಸುತ್ತಿದ್ದಾಗ ಎರಡು ಶ್ವಾಸಕೋಶಗಳಲ್ಲಿ ಸೋಂಕು ಕಂಡುಬಂತು. ವೈದ್ಯರು ಅಲರ್ಜಿಕ್ ಬ್ರಾಂಕೈಟಿಸ್ ಎಂದು ಹೇಳಿ ಜೀವನ ಪೂರ್ತಿ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ನಾನು ಭಾರತದಲ್ಲಿದ್ದ ನನ್ನ ತಾಯಿಗೆ ನನ್ನ ಸ್ಥಿತಿಯನ್ನು ವಿವರಿಸಿ ಅವರು ಶ್ರೀ ಅಮ್ಮನವರ ವೈಯಕ್ತಿಕ ದರ್ಶನಕ್ಕೆ ತೆರಳಿ ಆಶೀರ್ವಾದ ಪಡೆಯುವಂತೆ ವಿನಂತಿಸಿದೆ. ಆ ಬಾರಿ ಶ್ರೀ ಅಮ್ಮನವರ ಆಶೀರ್ವಾದ ಅತ್ಯಂತ ಬಲಶಾಲಿಯಾಗಿ ನನ್ನನ್ನು ತಲುಪಿತು. ಕೇವಲ ಹತ್ತು ದಿನಗಳೊಳಗೆ ನನ್ನ ನೋವು ಮತ್ತು ಸೋಂಕು ಸಂಪೂರ್ಣವಾಗಿ ಮಾಯವಾಯಿತು. ಆ ದಿನದಿಂದ ಇಂದಿನ ತನಕ ನನಗೆ ಅಲರ್ಜಿಕ್ ಬ್ರಾಂಕೈಟಿಸ್ ಕಾಯಿಲೆ ಮರುಕಳಿಸಲಿಲ್ಲ. ಕರ್ಮ ವಿಮೋಚನ Sri Paramjyothi Bhagavati ಭಗವಾನರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು.